ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ನಿಮಗೆ ಟೆನ್ ಗ್ರಾಮ್ಸಲ್ಲಿ ನೆಕ್ಲೆಸ್ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಜಸ್ಟ್ ಟೆನ್ ಗ್ರಾಮ್ಸ್ ಅಷ್ಟೇ ಇರೋದು, ನೆಕ್ ಫುಲ್ ಕವರ್ ಆಗತ್ತೆ, ಯಾರಿಗೂ ಗೊತ್ತಾಗಲ್ಲ. ನೈನ್ ಒನ್ ಸಿಕ್ಸಲ್ಲಿದೆ ಟೆನ್ ಗ್ರಾಮ್ಸು. ಲಕ್ಷ್ಮೀ ಪೆಂಡೆಂಟು ಮತ್ತು ಬೀಡ್ಸ್ ಎಲ್ಲ ಲೆಸ್ ಆಗುತ್ತೆ. ಯಾರಾದರೂ ಮಾಡಿಸ್ಕೊಡೋದಾದರೆ ಈ ಥರ ಡಿಸೈನ್ ಮಾಡಿಸ್ಕೊಳ್ಳಿ. ಇವಾಗಂತೂ ಗೋಲ್ಡ್ ರೇಟ್ ತುಂಬ ಆಗಿರೋದ್ರಿಂದ ಈ ಥರ ಲೈಟ್ ವೇಟ್ ಗೋಲ್ಡ್ ತುಂಬ ಬರ್ತಿದೆ. ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯ್ತಿದು. ಸೊ ನಿಮಗೂ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ಕೆ ಡಿ ಎಮ್ಮಲ್ಲಿದೆ, ಸಾರಿ ಇದು ನೈನ್ ಒನ್ ಸಿಕ್ಸ್ ಅಲ್ಲ, ಕೆ ಡಿ ಎಮ್ಮಲ್ಲಿ ಆಗಿದೆ. ನೈನ್ ಒನ್ ಸಿಕ್ಸಲ್ಲಿ ಕೂಡ ಮಾಡಿಸ್ಕೋಬೋದು. ಹಾಲ್ ಮಾರ್ಕ್ ನೋಡಿದಾಗ ಗೊತ್ತಾಯಿತು, ಬಟ್ ನೈನ್ ಒನ್ ಸಿಕ್ಸಲ್ಲೂ ಈ ಥರ ಪೀಸ್ ನೋಡಿದ್ದೀನಿ. ಬನ್ನಿ ಇವಾಗ ನಾನು ಇನ್ನೊಂದು ಪೀಸ್ ತೋರಿಸ್ತೇನೆ. ಇದೊಂದು ತುಂಬ ಚೆನ್ನಾಗಿದೆ. ಇದು ನೈನ್ ಒನ್ ಸಿಕ್ಸ್, ಇದು ಏಯ್ಟ್ ಗ್ರಾಮ್ಸ್ ಇದೆ ಅಷ್ಟೇ ಫ್ರೆಂಡ್ಸ್. ಏಯ್ಟ್ ಗ್ರಾಮ್ಸ್ಗೆ ನೈನ್ ಗ್ರಾಮ್ಸ್ಗೆಲ್ಲ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ. ಸೊ ನಾನು ಮಾಡಿಸ್ಕೊಂಡಾಗ ನೆಕ್ಲೆಸ್ ನಾನು ಟ್ವೆಂಟಿ ಫೋರ್ ಗ್ರಾಮ್ಸಿಗೆ ಮಾಡಿಸಿದ್ದೆ. ಈಗ ಟ್ವೆಂಟಿ ಫೋರ್ ಗ್ರಾಮ್ಸಿಗೆ ಲಾಂಗಾರನೇ ಬಂದುಬಿಡುತ್ತೆ ನಿಜ. ಈ ಥರ ಯಾರಿಗೆಲ್ಲ ಗೋಲ್ಡ್ ಹಾಕ್ಕೊಳ್ಳೋಕೆ ಇಷ್ಟ ಇರುತ್ತೆ ಅವ್ರು ಈ ಥರ ಲೈಟ್ ವೆಯ್ಟ್ ಗೋಲ್ಡ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈ ನೆಕ್ಲೆಸ್ ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಿ, ಇಲ್ಲ ಇವಾಗ ನಾನೊಂದು ಬ್ಯಾಂಗಲ್ ತೋರಿಸ್ತಾ ಇದ್ದೀನಿ. ಈ ಬ್ಯಾಂಗಲ್ ಜಸ್ಟ್ ಟ್ವೆಂಟಿ ಗ್ರಾಮ್ಸ್ ಇದೆ ಅಷ್ಟೇ, ನೈನ್ ಒನ್ ಸಿಕ್ಸು ಎರಡು ಬ್ಯಾಂಗಲು. ಇದಂತೂ ಆಶ್ಚರ್ಯ, ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಟ್ವೆಂಟಿ ಗ್ರಾಮ್ಸಿಗೆ ಆಗಿದೆ ಅಂದರೆ ಆಶ್ಚರ್ಯ ಅಂತಲೇ ಅನ್ಬೋದು ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ, ಗೋಲ್ಡೇ ಇದು. ಫ್ರೆಂಡ್ಸ್, ಇನ್ನು ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಬ್ಯಾಂಗಲ್ ಸಿಲ್ವರು, ಬೆಳ್ಳಿ ಇದು ಇದು ಬ್ಯಾಂಗಲು. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಕೂಡ ಬೆಳ್ಳಿದು, ಇದು ನಂಗೆ ಇಷ್ಟ ಆಯಿತು. ಲೈಕ್ ಮಾಡರ್ನ್ ಸ್ಯಾರೀಸ್ ವೇರ್ ಮಾಡಿದಾಗ ಇದು ತುಂಬ ಸೂಟಬಲ್ ಆಗುತ್ತೆ. ಇತ್ತೀಚೆಗೆ ನಾನು ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣ. ಸಪೋರ್ಟ್ ಇರುತ್ತೆ ಅಂದ್ಕೊತೀನಿ. Thank you, bye guys.